ಮನೆಯಲ್ಲಿ gas ಸಿಲಿಂಡರ್ ಖಾಲಿ ಆಯಿತು ಅಂದ್ರೆ ಅದೊಂದು ದೊಡ್ಡ ತಲೆನೋವು. ಆದರೆ ಇನ್ನು ನಗರದಲ್ಲಿ ಅಂತ ಸಮಸ್ಯೆಗಳು ಇರೋದಿಲ್ಲ. ನಳ್ಳಿಯಲ್ಲಿ ನೀರು ಬರುವಂತೆ ಅಡಿಗೆ ಕೋಣೆಗೆ ಅಡಿಗೆ ಅನಿಲ ಬರಲಿದೆ. ಹೊಸ ಸಿಲಿಂಡರ್ ಬುಕ್ ಮಾಡೋದು, ಅಡಿಗೆ ಅನಿಲ ವಿತರಕರು ಯಾವಾಗ ಬರುತ್ತಾರೆ ಎಂದು ಕಾದು ಕುಳಿತುಕೊಳ್ಳುವುದು, ವಿತರಕರು ಮನೆಗೆ ಬರುವಾಗ ಹೊರಗಡೆ ಹೋಗಿದ್ದರೆ ಅಥವಾ ಬುಕ್ಕಿಂಗ್ ವೇಳೆ ಇನ್ನೇನಾದರೂ ತೊಂದರೆ ಆಗಿದ್ರೆ ಸಿಲಿಂಡರ್ ಬರುವುದು ಮತ್ತಷ್ಟು ವಿಳಂಬವಾಗುತ್ತದೆ. ಈ ಎಲ್ಲಾ ಕಿರಿಕಿರಿಯಿಂದ ಇನ್ನು ಮುಂದೆ ವಿಮುಕ್ತಿ ಸಿಗಲಿದೆ. ಸ್ಮಾರ್ಟ್ ಸಿಟಿಯತ್ತ ಹೆಜ್ಜೆ ಇಡುತ್ತಿರುವ ಮಂಗಳೂರಿನ ನಾಗರಿಕರಿಗೆ ಈ ವರ್ಷಾಂತ್ಯಕ್ಕೆ ಸರ್ಕಾರದ ಕಡೆಯಿಂದ ಪೈಪ್ಲೈನ್ ಮೂಲಕ ಅಡಿಗೆ ಅನಿಲ ಸರಬರಾಜು ಆಗಲಿದೆ. ಆ ಮೂಲಕ ಬೆಂಗಳೂರು ಅನಂತರ ರಾಜ್ಯದಲ್ಲಿ ಭಾರತ ಸರ್ಕಾರದ ಅಧೀನಕ್ಕೆ ಒಳಪಟ್ಟ ಗೆಲ್ ಸಂಸ್ಥೆಯಿಂದ ಮನೆ ಬಾಗಿಲಿಗೆ ಅಡಿಗೆ ಅನಿಲ ಪಡೆಯಲಿರುವ ಎರಡನೇ ನಗರ ಎಂಬ ಹೆಗ್ಗಳಿಕೆಗೆ ಮಂಗಳೂರು ಪಾತ್ರವಾಗಲಿದೆ. ನಗರವಾಸಿಗಳಿಗೆ ಮನೆ ಬಾಗಿಲಿಗೆ ಅಡುಗೆ ಅನಿಲ ಸಂಪರ್ಕ ಒದಗಿಸುವ ಯೋಜನೆಯಡಿ ಕೊಚ್ಚಿಯಿಂದ ಮಂಗಳೂರಿನವರೆಗೆ ಗೆಲ್ gas ಪೈಪ್ಲೈನ್ ಅಳವಡಿಕೆ ಕಾರ್ಯ ಈಗಾಗಲೇ ಕೇರಳ ವ್ಯಾಪ್ತಿಯಲ್ಲಿ ಪ್ರಗತಿಯಲ್ಲಿದೆ. ಕೇರಳದ ಕೊಚ್ಚಿಯಿಂದ ಮಂಗಳೂರಿನ ಎಂಸಿಎಫ್ಗೆ ನೈಸರ್ಗಿಕ ಅನಿಲ ಪೂರೈಸುವ ನಿಟ್ಟಿನಲ್ಲಿ ಪೈಪ್ಲೈನ್ ಸಾಗಿ ಬರಲಿದ್ದು, ಬಂಟ್ವಾಳ ಹಾಗೂ ಮಂಗಳೂರು ತಾಲೂಕಿನ ಸುಮಾರು 16 ಹಳ್ಳಿಗಳ ವ್ಯಾಪ್ತಿಯಲ್ಲಿ 35 ಕಿಲೋಮೀಟರ್ ಉದ್ದದಲ್ಲಿ ಸಾಗಲಿದೆ. ಇದೇ ಅನಿಲವನ್ನ ಮಂಗಳೂರಿನ ಜನರಿಗೂ ನಳ್ಳಿಗಳ ಮೂಲಕ ನೀಡಲು ಈಗ ಯೋಜನೆ ರೂಪಿಸಲಾಗುತ್ತಿದೆ. ಮಂಗಳೂರಿನಲ್ಲಿ ಇತ್ತೀಚೆಗೆ ಮಾಹಿತಿ ನೀಡಿದ ಕೇಂದ್ರ ಪೆಟ್ರೋಲಿಯಂ ಹಾಗೂ ನೈಸರ್ಗಿಕ ಅನಿಲ ಖಾತೆ ಸಚಿವ ಧರ್ಮೇಂದ್ರ ಪ್ರಧಾನ್, ಕೊಚ್ಚಿಯಿಂದ ಮಂಗಳೂರಿಗೆ ಅಡುಗೆ ಅನಿಲ ಸರಬರಾಜು ಪೈಪ್ಲೈನ್ ಅಳವಡಿಕೆ 2018ರ ಅಕ್ಟೋಬರ್ ವೇಳೆಗೆ ನಡೆಯಲಿದ್ದು, ಆ ಬಳಿಕ ಮಂಗಳೂರಿನ ಮನೆ ಮನೆಗಳಿಗೆ ಪೈಪ್ಲೈನ್ ಮೂಲಕ ಅಡುಗೆ ಅನಿಲ ಪೂರೈಕೆ ಪ್ರಾರಂಭವಾಗಲಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಮೂಲಕ ನಳ್ಳಿಗಳಲ್ಲೂ gas ದೊರೆಯಲಿದೆ ಎಂಬ ಸುಳಿವು ದೊರೆತಂತಾಗಿದೆ. ಪ್ರತ್ಯೇಕ ಟೆಂಡರ್ ಪೆಟ್ರೋಲಿಯಂ ಹಾಗೂ ನೈಸರ್ಗಿಕ ಅನಿಲ ಖಾತೆಯ ಮೂಲಗಳು ತಿಳಿಸಿದ ಪ್ರಕಾರ ಸದ್ಯ gas ಪೈಪ್ಲೈನ್ ಕಾಮಗಾರಿ ನಡೆಯುತ್ತಿದ್ದು, ಇದರ ಜೊತೆಗೆ ಮಂಗಳೂರು ನಗರ ವ್ಯಾಪ್ತಿಯಲ್ಲಿ ಅನಿಲ ಪೂರೈಕೆಯ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದೆ. ಇದಕ್ಕಾಗಿ ಪ್ರತ್ಯೇಕ ಟೆಂಡರ್ ಕೂಡ ಕರೆಯಲಾಗುತ್ತಿದೆ. ಇದು ಅಂತಿಮಗೊಂಡ ಬಳಿಕ ಆಯ್ಕೆಗೊಂಡ ಕಂಪನಿಯವರು ಮನೆ ಮನೆಗೆ ಅನಿಲ ಪೂರೈಕೆಗೆ ಕುರಿತು ಪ್ರಕ್ರಿಯೆಯನ್ನ ಪ್ರಾರಂಭಿಸಲಿದ್ದಾರೆ ಎಂದು ತಿಳಿದುಬಂದಿದೆ. ಬೆಂಗಳೂರಿನಲ್ಲಿ ಜಾರಿಯಲ್ಲಿದೆ. ಈಗ ಬೆಂಗಳೂರಿನಲ್ಲಿ ಮನೆ ಮನೆಗೆ gas ಕಲ್ಪಿಸಿಕೊಡುವ ಯೋಜನೆ ಚಾಲ್ತಿಯಲ್ಲಿದೆ. 2017 ಜೂನ್ನಲ್ಲಿ ಈ ಯೋಜನೆ ಚಾಲನೆ ಕೂಡ ನೀಡಲಾಗಿತ್ತು. ಸದ್ಯ 20,000ದಷ್ಟು ಮನೆಗಳಿಗೆ ಅಡಿಗೆ ಅನಿಲವನ್ನ ಕಲ್ಪಿಸಲಾಗಿದೆ. ಗೆಲ್ gas ಕಂಪನಿ ಲಿಮಿಟೆಡ್ ಮೂಲಕ 6,283 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಯೋಜನೆಯನ್ನ ಅನುಷ್ಠಾನ ಮಾಡಲಾಗಿದೆ. ಒಟ್ಟು 66 ಕಿಲೋಮೀಟರ್ ಉದ್ದದ ಸ್ಟೀಲ್ ಹಾಗೂ 452 ಕಿಲೋಮೀಟರ್ ಉದ್ದದ MDPE ಪೈಪ್ಗಳನ್ನು ಅಳವಡಿಸಲಾಗಿದೆ. ಮನೆಯಲ್ಲಿ ಬಳಕೆ ಮಾಡುವ ಅನಿಲದ ಆಧಾರದ ಮೇಲೆ 2 ತಿಂಗಳಿಗೊಮ್ಮೆ ಬಿಲ್ ಬರುತ್ತದೆ. ಬೆಂಗಳೂರಿನ ಕಳೆದ ವರ್ಷ PNG ಸಂಪರ್ಕಕ್ಕೆ 5,800 ರೂಪಾಯಿಗಳು ಎಂದು ನಿಗದಿಪಡಿಸಲಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯ 5ನೇ ಪೈಪ್ಲೈನ್ ಮಂಗಳೂರು ಪಾದೂರು ಮಧ್ಯೆ ISPRL pipeline Dakshina Kannada ಜಿಲ್ಲೆಯ 30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹಾದು ಹೋಗಿದೆ. ಮಂಗಳೂರು, ಹಾಸನ, ಮೈಸೂರು, ಸೋಲೂರು ಮಧ್ಯೆ HPCL gas pipeline 100 kilometre ವ್ಯಾಪ್ತಿಯಲ್ಲಿ ಹಾದು ಹೋಗಿದೆ. ಉಳಿದಂತೆ ಮಂಗಳೂರು, ಹಾಸನ, ಬೆಂಗಳೂರು ಮಧ್ಯೆ 100 ಕಿಲೋಮೀಟರ್ ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿಯಲ್ಲಿ ಪೆಟ್ರೋನೆಟ್ ಪೈಪ್ಲೈನ್ ಹಾದು ಹೋಗಿದೆ. ಇದೀಗ ಕೊಚ್ಚಿ ಮಂಗಳೂರು ಮಧ್ಯೆ gas ಪೈಪ್ಲೈನ್ ಕೂಡ 35 ಕಿಲೋಮೀಟರ್ ಉದ್ದ ಜಿಲ್ಲೆಯಲ್ಲಿ ಸಾಗಲಿದೆ. ಇದು ಮಂಗಳೂರು ತಾಲೂಕಿನ ಮಳವೂರು, ಆದ್ಯಾಪಾಡಿ, ಕಂದಾವರ, ಮುಳೂರು, ಅಡ್ಡೂರು, ಮಲ್ಲೂರು, ಆರ್ಕೋಳ, ಪಾವೂರು, ಕೆಂಜಾರು, ತೋಕೂರು ಮತ್ತು ಬಂಟ್ವಾಳ ತಾಲೂಕಿನ ಮೇರುಮಜಲು, ಅಮ್ಮುಂಜೆ, ಪಜಿರು, ಕೈರಂಗಳ, ಬಾಳೆಪುಣೆ, ಕುರ್ನಾಡು, ಗ್ರಾಮಗಳ ಮೂಲಕ gas ಪೈಪ್ಲೈನ್ ಹಾದು ಹೋಗಲಿದೆ. ಇನ್ನು ಗೈಲ್ gas ಪೈಪ್ ಮಂಗಳೂರಿನಿಂದ ನಗರ ವ್ಯಾಪ್ತಿಯ ಮನೆಗಳಿಗೆ ಸಂಪರ್ಕಿಸಬೇಕಾದ್ರೆ ನಗರದೊಳಗೆ ಮತ್ತೆ ಹೆಚ್ಚುವರಿ ಪೈಪ್ಲೈನ್ ಅಳವಡಿಕೆ ಮಾಡಬೇಕಾಗುತ್ತದೆ. ಹೀಗಾಗಿ ಜಿಲ್ಲೆಯಲ್ಲಿ 5 ಪೈಪ್ಲೈನ್ ಹಾದು ಹೋಗುವುದು ನಿಶ್ಚಿತ ಎಂದ. ಮಂಗಳೂರಿನ ಪೈಪ್ಲೈನ್ನಲ್ಲಿ ಅನಿಲ ಸಾಗಾಟ ಹೇಗೆ ಎಂದ್ರೆ, ಬೆಂಗಳೂರಿನಲ್ಲಿರುವಂತೆ gas ಪೈಪ್ಲೈನ್ನ ಮುಖ್ಯ ಕೊಳವೆಯಿಂದ ಮುಖ್ಯ ನಗರದಲ್ಲಿ ಸಬ್ ಸ್ಟೇಷನ್ ಮಾಡಿ ಅಲ್ಲಿಂದ ಸಣ್ಣ ಪೈಪ್ಗಳ ಮೂಲಕ ಸರಬರಾಜು ಮಾಡಲಾಗುತ್ತದೆ. ಹೀಗಾಗಿ ಮಂಗಳೂರಿನ ಮೂಲಕ ಎಂಸಿಎಫ್ಗೆ ತೆರಳುವ gas ಪೈಪ್ಲೈನ್ಗೆ ನಗರ ವ್ಯಾಪ್ತಿಯೊಳಗೆ ಸಬ್ ಸ್ಟೇಷನ್ ಮಾಡಲು ಯೋಚಿಸಲಾಗಿದೆ. ಅಗತ್ಯವಿರುವ ಮನೆಯವರು ಇಲ್ಲಿಂದ ಪೈಪ್ಲೈನ್ ಮೂಲಕ ಅನಿಲ ಪಡೆದುಕೊಳ್ಳಬಹುದು. lpg ಪಿಎನ್ಜಿಗೆ ಸುಲಭವಾಗಿ ಬದಲಾಗಬಹುದು. lpg ಗೆ ಬಳಸುವ ಸ್ಟೌವ್ ಅನ್ನೇ ಇದಕ್ಕೂ ಉಪಯೋಗಿಸಬಹುದು. ಪಿಎನ್ಜಿ ವಿತರಕ ಸಂಸ್ಥೆಯವರು ಇದನ್ನ ನೀಡಬಹುದು ಎಂದು ಮೂಲಗಳು ತಿಳಿಸಿವೆ. ಇನ್ನು ನಳ್ಳಿ ಅನಿಲದಿಂದ ಏನೇನು ಲಾಭಗಳು ಎನ್ನುವುದನ್ನು ನೋಡೋಣ. ಪಿಎನ್ಜಿಯಲ್ಲಿ ಪರಿಸರಕ್ಕೆ ಇಂಗಾಲ ಬಿಡುಗಡೆ ಪ್ರಮಾಣ lpg ಗಿಂತ 50% ಕಡಿಮೆ. ಸೋರಿಕೆ ಆದರೂ ಆವಿಯಾಗುವ ಗುಣವಿದೆ. ಗ್ರಾಹಕರು ಬಳಕೆ ಮಾಡುವ ಅನಿಲಕ್ಕಷ್ಟೇ ಹಣ ಪಾವತಿ ಮಾಡಬೇಕಾಗುತ್ತೆ. ಸಿಲಿಂಡರ್ಗೆ ಮರುಪೂರಣ ಹಾಗೂ ಬುಕಿಂಗ್ ಮಾಡುವ ತಲೆಬಿಸಿ ಇಲ್ಲ. ಸಿಲಿಂಡರ್ನಷ್ಟೇ ಪ್ರಮಾಣದ ಅನಿಲ 20% ಕಡಿಮೆ ಬೆಲೆಯಲ್ಲಿ ಲಭ್ಯವಿರುತ್ತದೆ. lpg ಸ್ಟೋವ್ ಅನ್ನೇ ಇದಕ್ಕೂ ಉಪಯೋಗಿಸಬಹುದು. ಬರ್ನರ್ ಬದಲಿಸಬೇಕು. ಅನಿಲ ಸೋರಿಕೆಗೆ ಆಸ್ಪದ ಇಲ್ಲದಂತೆ ಕೊಳವೆ ಅನಿಲ ಸಂಪರ್ಕ ಮಾರ್ಗ ನಿರ್ಮಿಸಲಾಗುತ್ತದೆ. ಆಕಸ್ಮಿಕವಾಗಿ ಏನಾದರೂ ಹಾನಿ ಆದರೆ ಗ್ರಾಹಕರು ಮೀಟರ್ ಭಾಗದಲ್ಲಿರುವ ವಾಲ್ ಅನ್ನ ಬಂದ್ ಮಾಡಿ ವಿತರಣಾ ಕೇಂದ್ರವನ್ನ ಸಂಪರ್ಕಿಸಬಹುದು. ವಾಹನಗಳಿಗಾಗಿ ಪೂರೈಕೆ ಸಿಎನ್ಜಿ ಗೃಹ ಬಳಕೆ, ಪಿಎನ್ಜಿ ವಾಣಿಜ್ಯ ಬಳಕೆ ಹಾಗೂ ಕೈಗಾರಿಕೆಗಳ ಬಳಕೆ ಎಂಬುದಾಗಿ ಬೇರ್ಪಡಿಸಿ ಗೆಲ್ ಸಂಸ್ಥೆಯು ಅನಿಲ ಪೂರೈಕೆ ಮಾಡಲಾಗುತ್ತದೆ. ವಾಹನಗಳಲ್ಲಿ ಸಿಎನ್ಜಿ ಅಂದ್ರೆ ಸಾಂದ್ರೀಕೃತ ನೈಸರ್ಗಿಕ ಅನಿಲ ಇಂಧನದ ಬಳಕೆಗೆ ಪ್ರಸ್ತುತ ಒತ್ತು ನೀಡಲಾಗುತ್ತಿದೆ. ಇದಕ್ಕಾಗಿ ಸಿಎನ್ಜಿ ಬಂಕ್ಗಳನ್ನು ಸ್ಥಾಪಿಸಲಾಗುತ್ತಿದೆ. ಸದ್ಯ ಬೆಂಗಳೂರಿನಲ್ಲಿ ಇದೇ ನೆಲೆಯಲ್ಲಿ ಅನಿಲ ಪೂರೈಕೆ ಮಾಡಲಾಗುತ್ತದೆ. ಇದೇ ಮಾದರಿಯ ಮಂಗಳೂರಿಗೂ ಪರಿಚಿತವಾಗಲಿದೆ. ಇದೇ ಮಾದರಿಯು ಮಂಗಳೂರಿಗೂ ಪರಿಚಿತವಾಗಲಿದೆ.
This video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.